ಮಾನ್ಯ ಸಭಾಪತಿಗಳೇ, ಈ ವಿಧೇಯಕವನ್ನು ಸ್ವಾಗತಿಸ್ತೀನಿ. ಈಗಾಗಲೇ ನವೀನ್ ಅವರು ಒಂದು ಪ್ರಶ್ನೆನೂ ಉಲ್ಲೇಖ ಮಾಡಿದ್ರು. ಆರ್ ಬಿ ಐ ನಿಯಂತ್ರಣಕ್ಕೊಳಪಡ್ತಕ್ಕಂಥ ಇದು ನೀವು ಹೊರತುಪಡಿಸಿದಿರಿ, ನಿಮ್ಮ ಆ ಕಾಯ್ದೆಯಲ್ಲಿ ಹೊರತುಪಡಿಸಿದಿರಿ. ಆದರೆ ಒಂದು ವ್ಯಾಪಕವಾಗಿ ಏನಾಗ್ತಾ ಇದೆ, ಈ ಸುದ್ದಿ ಬರೋಕ್ಕೆ ಶುರುವಾದ್ಮೇಲೆ, ಸುಗ್ರೀವಾಜ್ಞೆ ತರ್ಲಿಕ್ಕೆ ಶುರುವಾದ್ಮೇಲೆ ಆರ್ಗನೈಸ್ಡ್ ಗ್ರೂ ಗುಂಪು dharmastala ಗ್ರಾಮೀಣಾಭಿವೃದ್ಧಿ ಸಂಸ್ಥೆಯನ್ನು ಕೂಡ ಟಾರ್ಗೆಟ್ ಮಾಡ್ತಾ ಇದ್ದಾವೆ. ನನಗೆ ಗೊತ್ತಿದ್ದಂಗೆ ಒಂದು ಇಪ್ಪತ್ತೈದು ವರ್ಷದಿಂದ ಚಿಕ್ಕಮಗಳೂರಿನಲ್ಲಿ the dharmastala ಗ್ರಾಮೀಣಾಭಿವೃದ್ಧಿ ಸಂಸ್ಥೆ ಕೆಲಸ ಮಾಡ್ತಾ ಇದೆ, ಒಳ್ಳೆ ಕೆಲಸ ಮಾಡ್ತಾ ಇದೆ. ಅವರು ಕೆರೆಗಳ ಅಭಿವೃದ್ಧಿ ಪಡಿಸ್ತಾರೆ, ಜನರಿಗೆ ಎಜುಕೇಟ್ ಮಾಡ್ತಾರೆ. ಅವರೇ ನೇರವಾಗಿ ಹಣ ಹಣ ಹಣಕಾಸು ವಿತರಣೆ ಮಾಡದೇ ಇದ್ದರೂ ಕೂಡ ಕೆಲವು ಬ್ಯಾಂಕ್ಗಳಿಗೆ ಇವರು ಮಧ್ಯವರ್ತಿಗಳಾಗಿ ಕೆಲಸ ಮಾಡ್ತಾರೆ. ಅಂದರೆ ಕೆನರಾ ಬ್ಯಾಂಕ್ ಅಂತ ಬ್ಯಾಂಕ್ಗಳಿಗೆ ಅಲ್ಲಿಂದ ಫೈನಾನ್ಸ್ ಪಡ ಅವ್ರು ಕೊಡ್ತಾರೆ, ಇವರ ಮಧ್ಯವರ್ತಿಗಳಾಗಿ ಕೆಲಸ ಮಾಡ್ತಾರೆ. ಇವ್ರ ಕೆಲಸ ಏನು ಅಂತ ಹೇಳಿದ್ರೆ ರಿಕವರಿ ಮಾಡುವಂತೆ ನೋಡ್ಕೊಳ್ಳೋದು, ಅದು ಸದುಪಯೋಗ ಮಾಡೋಂಗೆ ಮಾಡ್ಕೊಳ್ಳೋದು. ಈಗ ಮಧ್ಯವರ್ಜನ ಶಿಬಿರ ಆರ್ಗನೈಸ್ ಮಾಡ್ತಾರೆ, ವೃತ್ತಿಪರ ತರಬೇತಿಗಳನ್ನು ಕೊಡ್ತಾರೆ. ಅವರು ತಗೊಂಡ ಸಾಲವನ್ನು ಸದುಪಯೋಗ ಪಡಿಸ್ಕೊಳ್ತಿದಾರ ಅಂತ ಇಲ್ವಾ ಅಂತ ಮಾನಿಟರ್ ಮಾಡೋಕೆ ಬೇಕಾದಂಥ ಒಂದು ಎಕೋಸಿಸ್ಟಮ್ ಡೆವಲಪ್ ಮಾಡಿದ್ದಾರೆ. ಮತ್ತು ಡೈರಿ ಅಭಿವೃದ್ಧಿ ಪಡಿಸ್ತಾರೆ, ಅದಕ್ಕೆ ಸಹಾಯಧನ ಕೊಡ್ತಾರೆ. ಈ ರೀತಿ ಕೆಲಸವನ್ನು ಅವ್ರು ಮಾಡ್ತಾ ಇದ್ದಾರೆ. ಅಂಥ ಸಂಸ್ಥೆಗಳನ್ನು ಕೂಡ ಈ ಸುಗ್ರೀವಾಜ್ಞೆ ನಂತರ ಟಾರ್ಗೆಟ್ ಮಾಡುವಂಥ ಕೆಲಸ ನಡೀತಾ ಇದೆ. ಒಂದು ಕಂಪ್ಲೇಂಟ್ ಇದುವರೆಗೂ ಬಂದಿಲ್ಲ, ಮಾನವೀಯ ನೆಲೆಯಲ್ಲಿ ಕೆಲಸ ಮಾಡ್ತಿದ್ದಾರೆ. ಆ ರೀತಿ ಟಾರ್ಗೆಟ್ ಮಾಡೋದಕ್ಕೂ ನಿಯಮಬದ್ಧವಾಗಿ ಯಾವ ಸಂಸ್ಥೆಗಳು ಕೆಲಸ ಮಾಡ್ತಾ ಇದ್ದಾವೆ ಕಾನೂನಿನ ಪರಿಧಿ ಒಳಗೆ, ಅಂಥ ಸಂಸ್ಥೆಗಳಿಗೆ ತೊಂದರೆ ಆಗದಂಗೆ ನೋಡ್ಕೊಳ್ಳಿಕ್ಕೂ ಏನಾದರೂ ನಮ್ಮ ಈ ಬಿಲ್ನಲ್ಲಿ ಅವಕಾಶವನ್ನು ಕಲ್ಪಿಸ್ಕೊಡ್ಬೇಕು. ಇಲ್ಲದೇ ಇದ್ರೆ ಏನಾಗ್ತದೆ, ಪ್ರಾಮಾಣಿಕರಿಗೆ ಈ ವ್ಯವಸ್ಥೆ ಒಳಗೆ ತೊಂದರೆ ಆಗ ಆಗಂಗಾಗಬಾರ್ದು ಒಂದು. ಎರಡನೇದು ವಿಲ್ಫುಲ್ ಡಿಫಾಲ್ಟರ್ ಅಂತ ಕೆಲವ್ರನ್ನ ಕರಿತೀವಿ. ಕೆಲವರಿಗೆ ಅವ್ರಿಗೆ ಅವರು ಅದೊಂದು ಅಭ್ಯಾಸಪ್ಪ, ಮೋಸ ಮಾಡೋದಕ್ಕೋಸ್ಕರನೇ. ಈಗ ಈಗ ಆಕಸ್ಮಿಕ ತೊಂದರೆಗೊಳಗಾಗೋದು ಬೇರೆ, ಉದ್ದೇಶವೇ ಮೋಸ ಮಾಡಬೇಕು ಅಂತಿರುತ್ತೆ. ಆ ವಿಲ್ಫುಲ್ ಡಿಫಾಲ್ಟರಿಗೇನು ಆಕ್ಷನ್ ಏನು, ಸುಳ್ಳು ದೂರು ಕೊಡೋರಿಗೆ ಏನು ಆಕ್ಷನು? ಈಗ ನೀವು ಇದರೊಳಗಡೆ ಯಾರು ಸಾಲ ನೋಂದಾಯಿತ ಅಲ್ಲದೆ ಸಂಸ್ಥೆಗಳು ಸಾಲ ಕೊಟ್ಟು ಬಡ್ಡಿ ಮೇಲೆ ಬಡ್ಡಿ ವಸೂಲಿ ಮಾಡಿ ಅಂಥವ್ರ ಮೇಲೆ ಕ್ರಮಕ್ಕೆ ನೀವೇನು ದಂಡ ಹೆಚ್ಚಳ ಮಾಡಿರೋದು ಸ್ವಾಗತಾರ್ಹ ಕ್ರಮ. ಕೆಲವರು ವಿಲ್ಫುಲ್ ಡಿಫಾಲ್ಟರು ಅಥವಾ ಸುಳ್ಳು ದೂರು ಕೊಡ್ತಕ್ಕಂಥವ್ರು, ಅವ್ರ ಮೇಲೆ ಕ್ರಮಕ್ಕೂ ಒಂದು ವೇಳೆ ಅವ್ರು ಕೊಟ್ಟ ದೂರು ಸುಳ್ಳು ಅಂತ ಪರಿಗಣಿಸಿಪಟ್ರೆ ಅಥವಾ ನಿಯಮಬದ್ಧವಾಗಿ ಕೆಲಸ ಮಾಡ್ತಿರುವಂಥ ಸಂಸ್ಥೆಗಳ ಮೇಲೆ ದುರುದ್ದೇಶಪೂರ್ವಕವಾಗಿ ಅವ್ರು ಟಾರ್ಗೆಟ್ ಮಾಡ್ತಿದ್ದಾರೆ ಅಂದರೆ ಅವ್ರ ಪ್ರೊಟೆಕ್ಷನ್ನಿಗೂ ಕೂಡ ಏನಾದ್ರು ಈ ಕಾಯ್ದೆ ಒಳಗಡೆ ಅವಕಾಶ ಕಲ್ಪಿಸಿದ್ರೆ ಇನ್ನೂ ಸ್ವಲ್ಪ ಒಳ್ಳೇದಾಗ್ತಿತ್ತು ಅನ್ನೋದು ನನ್ನ ಭಾವನೆ. ಇದಲ್ಲದೆ ಸಭಾಪತಿಗಳೇ, ಇನ್ನೊಂದು ಗಮನ ಸೆಳೆಯೋಕ್ಕೆ ಬಯಸೋದೇನು ಅಂದರೆ, ಈ ಮೈಕ್ರೋ ಫೈನಾನ್ಸು ಮಾತ್ರ ಅಲ್ಲ, ಮನಿ ಡಬ್ಲಿಂಗು ಮಾಡ್ತಕ್ಕಂಥ, ಮೋಸ ಮಾಡ್ತಕ್ಕಂಥ ಈ I M A ಅಂತ, I M ಎನಲ್ಲಿ ದೊಡ್ಡ ದೊಡ್ಡವರೇ ಅವ್ರ ಕೃಪಾ ಹಸ್ತನೇ ಇದ್ದು ಇದ್ಬಿಟ್ಟಿತ್ತು ಅದರಲ್ಲಿ. ಏಕೆಂದರೆ ದೊಡ್ಡ ದೊಡ್ಡವರು ಪ್ರತ್ಯಕ್ಷ, ಅವ್ರಿಗೇನು ಪ್ರತ್ಯಕ್ಷ ಪಾಲ್ದಾರ ಅಲ್ಲದೆ ಇದ್ರೂ ಅವರ ಜೊತೆನಲ್ಲಿ ಪಾಲ್ಗೊಳ್ತಿದ್ದಂಗೆನೆ ಅದಕ್ಕೊಂದು ಸ್ಯಾಂಟಿಟಿ ಬಂದ್ಬಿಡುತ್ತೆ. ಈಗ ಅವ್ರ ಸಭೆಗಳಲ್ಲಿ ಪಾಲ್ಗೊಂಡ್ರೆ ಆ ಜನ ನಂಬಿಕೆ ಬಂದ್ಬಿಡುತ್ತೆ ಅವರಿಗೆ. ನಾವು ಉದ್ಘಾಟನೆಗೆ ಹೋದರೆ, ನಾವೇನೋ ಅಲ್ಲಿ ಹೋಗಿ ದೊಡ್ಡ ಹಾರ ಹಾಕ್ಸ್ಕೊಂಡು ಫೋಟೋಗೆ ಪೋಸ್ ಕೊಟ್ಟರೆ ನಮಗೆ ಗೊತ್ತಿರಲ್ಲ ಇವನು ಹಿಂಗೆ ಮಾಡ್ತಾನೆ ಅಂತ. ಅದ್ರ ಪರಿಣಾಮ ಏನಾಗುತ್ತೆ ಅಂದರೆ ನಂಬಿಕೆ ಬಂದ್ಬಿಡುತ್ತೆ ಸಮಾಜದಲ್ಲಿ. I M A ಕೋಟ್ಯಾಂತರ ರೂಪಾಯಿ ಮೋಸ ಮಾಡ್ತು ಜನರಿಗೆ. ಆ ಥರ ಮನಿ ಡಬ್ಲಿಂಗ್ ಮಾಡ್ತಕ್ಕಂಥ ಕೆಲವು ಸಂಸ್ಥೆಗಳು ಈಗಲೂ ಹುಟ್ಕೊಂಡಿದ್ದಾವೆ. ನಮ್ಮಲ್ಲಿ ಸಭಾಪತಿಗಳೇ ಟೂರಿಗೆ ಫಾರಿನ್ ಟೂರ್ ಅಂತ ಕರ್ಕೊಂಡು ಹೋದರು, ಮನಿ ಡಬ್ಲಿಂಗ್ ಮಾಡ್ತೀವಿ ಅಂತ ಹೇಳಿದರು. ಆ ಫಾರಿನ್ ದುಡ್ಡು ಹಾಕ್ಸ್ಕೊಂಡಿರೋದೆಲ್ಲ ಫಾರಿನ್ ಏಜೆನ್ಸಿಗೆ ಹಾಕ್ಸ್ಕೊಂಡಿದ್ದಾರೆ, ಟ್ರಾವೆಲ್ ಏಜೆನ್ಸಿಗೆ ದುಡ್ಡನ್ನ. ಇವ್ರಿಗೆ ಹೇಳಿರೋದು ನೀವು ಮನಿ ಡಬ್ಲಿಂಗ್ ಮಾಡ್ತೀವಿ ಅಂತ ನಾಲ್ಕು ಜನ ಕರ್ಕೊಂಡೋದ್ರು ಫಾರಿನ್ಗೆ, ದುಬೈಗೆಲ್ಲ ಹೋಗಿ ಕರ್ಕೊಂಡು ಹೋಗಿ ಬಂದರು. ಅವ್ರು ನಲ್ವತ್ತು ಜನರಿಗೆ ಹೇಳಿದ್ರು, ಮೋಸ ಮಾಡಿದ್ರು, ಕೈ ಎತ್ತಿದ್ರು. ಅವನು ಅದೇ ಥರ ಚಿಕ್ಕಮಗಳೂರಿನಲ್ಲೂ ಮಾಡಿದಾನೆ, ಉಡುಪಿಯಲ್ಲೂ ಮಾಡಿದಾನೆ, ಮಂಗಳೂರಲ್ಲೂ ಮಾಡಿದಾನೆ. ಈಸಿಯಾಗಿ ಜಾಮೀನು ತಗೊಂಡು ಮತ್ತೆ ಹೊರಗಡೆ ಹೋದ. ಮತ್ತೆ ಅದೇ ಕೆಲಸ ಮಾಡ್ತಾನೆ ಬೇರೆ ಊರಿನಲ್ಲಿ. ಇದನ್ನ ಹೇಗೆ ನಿಯಂತ್ರಣ ಮಾಡೋದು? ಅವರಿಗೆ ಮೈಕ್ರೋ ಫೈನಾನ್ಸ್ ಲೆಕ್ಕದಲ್ಲಿ ಇಲ್ಲ, ಮನಿ ಡಬ್ಲಿಂಗು, ನಿಮ್ಮ ಮನಿ ಡಬಲ್ ಮಾಡಿಕೊಡ್ತೀವಿ ಅಂತ ಹೇಳಿ ಮೋಸ ಮಾಡ್ತಾ ಇದ್ದಾರೆ. ಆ ಅಂತ ಅಂಥದನ್ನು ನಿಯಂತ್ರಣ ಮಾಡೋದಕ್ಕೆ ಏನಾದರೂ ಸಾಧ್ಯತೆ ಇದೆಯಾ? ಅದನ್ನು ಕೂಡ ವಿಚಾರ ಮಾಡಬೇಕು. ನನ್ನ ಉದ್ದೇಶ ಇಷ್ಟೇ, ಈ ನಿಮ್ಮ ಇವತ್ತೇನು ಮೈಕ್ರೋ ಫೈನಾನ್ಸಸ್ಸಲ್ಲಿ ಮೋಸ ಮಾಡ್ತಿರೋರಿಗೆ ಕಠಿಣ ಶಿಕ್ಷೆ ವಿಧಿಸೋ ರೀತಿಯಲ್ಲಿ ದಂಡ ಹೆಚ್ಚು ಮಾಡೋದು ಅದು ಸ್ವಾಗತಾರ್ಹ ಕ್ರಮ. ಅದೇ ರೀತಿ ಪ್ರಾಮಾಣಿಕವಾಗಿ ನೋಂದಾಯಿತ ನೋಂದಾಯಿ ನೋಂದಾಯಿಸಲ್ಪಟ್ಟು ಎಲ್ಲ ಆರ್ ಬಿ ಐ ಗೈಡ್ಲೈನ್ಸ್ ಒಳಗಡೆ ವ್ಯವಹಾರ ಮಾಡ್ತಾ ಇದ್ದಾರೆ ಜನರ ನಡುವೆ. ಉದಾಹರಣೆಗೆ dharmastala ಗ್ರಾಮೀಣಾಭಿವೃದ್ಧಿ ಸಂಸ್ಥೆ ಅಂತ ಸಂಸ್ಥೆಗಳಿಗೆ ಪ್ರೊಟೆಕ್ಷನ್ ಕೊಡಬೇಕಾಗಿರೋದು ಕೂಡ ನಮ್ಮ ಜವಾಬ್ದಾರಿ. ಅದನ್ನು ಈ ಬಿಲ್ ಒಳಗೆ ಇನ್ಕಾರ್ಪೊರೇಟ್ ಮಾಡಬೇಕು ಅಂಥೇಳಿ ನನ್ನ ವಿನಂತಿ.
Suddi eighteen ಸದಾ ನಿಮ್ಮೊಂದಿಗೆ.